ಈ ರಸ್ತೆಯಲ್ಲಿ ಸಂಚರಿಸುವಾಗ ಬಿದ್ದರೆ ಮುಗಿತು, ಕೈಲಾಸ ಸೇರೋದು ಗ್ಯಾರಂಟಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಟ್ಕೋಳದಿಂದ ಯರಗಟ್ಟಿಯವರೆಗೆ ಮುಖ್ಯ ರಸ್ತೆಯಾದ ಹದಿಗೆಟ್ಟ ರಸ್ತೆ ಪ್ರಯಾಣಿಕರ ಪರದಾಟ ಕಾಮಗಾರಿಯಾಗುವುದು ಯಾವಾಗ? ಈ ರಸ್ತೆ ರಾಮದುರ್ಗದಿಂದ ಬೆಳಗಾವಿ ಕಡೆಗೆ ಹೋಗುವ ಮುಖ್ಯ ರಸ್ತೆಯಾಗಿದೆ. ಈ ರಸ್ತೆ ದುರಸ್ತಿ ಇಲ್ಲದೆ ಹಾಳಾಗಿ ಹೋಗಿದೆ. ಮಳೆಯಾದರೆ ಸಾಕು, ಹೇಳೋದು ಬೇಡ, ಮೊದಲೇ ತೆಗ್ಗುದಿನ್ನು ರಸ್ತೆಯಾಗಿದೆ. ಇಲ್ಲಿ ಸಾವಿರಾರು ಬೈಕ್ಗಳು, ಬಸ್ಗಳು, ದೊಡ್ಡ ದೊಡ್ಡ ವಾಹನಗಳು ಸಂಚರಿಸುತ್ತೆ. ಬೆಳಿಗ್ಗೆ ಎದ್ದ ಕೂಡಲೇ ರೈತರ ಹೊಲಗದ್ದೆಗಳಿಗೆ ಹೋಗಬೇಕಾಗುತ್ತದೆ ಮತ್ತು ಶಾಲಾ ಮಕ್ಕಳು ಶಾಲೆಗೆ ಹೋಗಬೇಕಾಗತ್ತೆ, ವಯಸ್ಸಾದವರು ಬಹಿರ್ದೆಸೆಗೆ ಹೋಗಬೇಕಾಗತ್ತೆ. ರಾಮದುರ್ಗ ಮತ್ತು ಸವದತ್ತಿ ಮತಕ್ಷೇತ್ರದ ಶಾಸಕರು ಇತ್ತ ಕಡೆ ಸ್ವಲ್ಪ ಗಮನ ಹರಿಸಬೇಕಾಗಿದೆ. ಈ ಒಂದು ರಸ್ತೆಯಿಂದ ನೂರಾರು ಹಳ್ಳಿಗಳಿಗೆ ಹೋಗಬೇಕು, ಬರಬೇಕು. ಯಾರಿಗಾದರೂ ರಾತ್ರಿ ವೇಳೆ ಆಸ್ಪತ್ರೆಗೆ ಹೋಗುವ ಸಂದರ್ಭದಲ್ಲಿ ಇಂತಹ ರಸ್ತೆಯಲ್ಲಿ ದುರ್ಘಟನೆ ಸಂಭವಿಸುವುದು ಗ್ಯಾರಂಟಿ. ಯಾರಿಗಾದರೂ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಾಗ ಅಪಘಾತ ಆಯಿತು ಅಂದ್ರೆ ಮೊದಲು ಕರೆದುಕೊಂಡು ಹೋದವರಿಗೆ ಆಸ್ಪತ್ರೆಗೆ ಸೇರಿಸಬೇಕಾಗುತ್ತೆ ಅಂತ ಈ ರಸ್ತೆಯ ಕತೆ ಹೇಳುತ್ತೆ. ಈಗಲಾದರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ.